ಯಾವೆಲ್ಲ ಟೆಸ್ಟ್ ಸ್ಕ್ರೀನಿಂಗ್ಗಳು ಮಾಡಿಸ್ಕೋಬೇಕು, ಅದಕ್ಕೂ ಮುಂಚಿತವಾಗಿ ಆಯುರ್ವೇದದಲ್ಲಿ ಇದಕ್ಕೆ ತುಂಬ ಸುಂದರವಾದಂಥ ಪರಿಹಾರ ಮಾರ್ಗಗಳಿದೆ. ಸೊ ಪಂಚಕರ್ಮದಿಂದ ಆರಂಭ ಮಾಡಿದ್ರೆ ನಿಮಗೆ ಪೂರಕವಾದಂಥ ಸಮಗ್ರ ಮಾಹಿತಿ ಹಾಗೂ ಮೆಡಿಕೇಶನ್ ಎರಡೂ ಕೂಡ ನಮ್ಮ ayurveda ಶಾಸ್ತ್ರದಲ್ಲಿದೆ ಅಂತ ಹೇಳ್ತಿದ್ರಿ. ಇದರ ಮುಂದುವರೆದ ಭಾಗವಾಗಿ ಇಂದು ಏನೆಲ್ಲ ಮಾಹಿತಿಯನ್ನು ನಿರೀಕ್ಷೆ ಮಾಡಬಹುದು?
ಈಗ ಈ male menopause, ಮೇಲ್ ಅಂದರೆ andropause ಅಂತ. ಈಗ ಆಸ್ಟ್ರೇಲಿಯಲ್ಲಿ ಒಂದು ಕಾನ್ಸೆಪ್ಟ್ಸ್ ಇದೆ. ಈ ಎಲ್ಡರ್ಲಿ ಮೆನ್ಗೆ ಒಂದು ಮೆನ್ಸ್ ಕ್ಲಬ್ ಅಂತ, ಅಥವಾ ಮೆನ್ಸ್ ವರ್ಕ್ಶಾಪ್, ಮೆನ್ಸ್ ಗರಾಜ್ ಅಂತ. ಅಲ್ಲಿ ಏನಾಗುತ್ತೆ, ಈ ಬೇರೆ ಬೇರೆ ಸ್ಕಿಲ್ ಸೆಟ್ಸ್ ಇರೋ ಗಂಡಸರೆಲ್ಲ ಒಂದು ದೊಡ್ಡ ಶೆಡ್ಡಲ್ಲಿ ಸೇರ್ಕೊತಾರೆ. ಅದಕ್ಕೆ ಕರೆಕ್ಟ್ ಪದ ಮೆನ್ಸ್ ಶೆಡ್ ಅಂತ. ಅಲ್ಲಿ ಏನಾಗತ್ತೆ, ಬೇರೆ ಬೇರೆ ಗಂಡಸರು ಒಂದು ಒಂದು ಕೆಲವರು ಸಿಕ್ಸ್ಟೀಸು, ಸೆವೆಂಟೀಸು, ಏಯ್ಟೀಸು. ಯಾಕಂದರೆ ಈ ಗಂಡಸರು ಹೆಂಗಸರ ಥರ ಕೂತ್ಕೊಂಡು ಮಾತಾಡಿ ಅದನ್ನು ಒಂದು ಶೇರು ಕೇರು ಇಲ್ಲ, ಅವರು ಒಂದು ಆ್ಯಕ್ಟಿವಿಟಿ ಮಾಡ್ಕೊಂಡು ಅದರಲ್ಲಿ ಒಂದು ತೃಪ್ತಿ ಒಂದು ಪಡ್ಕೊತಾರೆ. ಈ ಮೆನ್ಸ್ ಶೆಡ್ ಕಾನ್ಸೆಪ್ಟ್ಸ್ ಅನ್ನೋದು ವೆಸ್ಟರ್ನ್ ಕಂಟ್ರೀಸಲ್ಲಿ ಜಾಸ್ತಿ. ಅಲ್ಲಿ ಒಬ್ಬ ಕಾರ್ಪೆಂಟ್ರು ಸೇರ್ಕೊತಾನೆ, ಪ್ಲಂಬರು ಸೇರ್ಕೊತಾನೆ, ಇದು ಸೇರ್ಕೊತಾನೆ. ಕೆಲವರು ಏನೋ ಒಂದು ಐಟಮ್ ಮನೇಲಿ ಫಿಕ್ಸ್ ಮಾಡೋಕ್ಕಾಗಲಿಲ್ಲ, ಮೆನ್ಸ್ ಶೆಡ್ಗೆ ಎತ್ಕೊಂಡು ಹೋಗ್ತಾರೆ. ಸೊ ಅವರಲ್ಲಿ ಸಪೋರ್ಟ್ ಮಾಡ್ತಾರೆ. ಸೊ ಆ ಒಂದು ಶೇರಿಂಗ್, ಕೇರಿಂಗು, ವೆಲ್ ಬೀಯಿಂಗು ಅಲ್ಲೇ ಇದೆ. ಪ್ಲಸ್ ಈ ಗಂಡಸರು ಒಟ್ಟೊಟ್ಟಿಗೆ ಸೇರಿಕೊಂಡು ಆ ಒಂಥರ ಟೆಸ್ಟೋಸ್ಟೆರಾನ್ ಬೂಸ್ಟ್ ಮಾಡೋದಕ್ಕೆ ಒಂದು ಅವಕಾಶ. ಈ ನಲ್ವತ್ತು ಐವತ್ತರಲ್ಲಿ ನಿಮ್ಮ ಮನೇಲಿ ಗಂಡಸರು ಹುಡುಗರು ಇದ್ದರು, ಅವರಿಗೆ ಅವ್ರ ಫ್ರೆಂಡ್ಸ್ ಜೊತೆ ಹೋಗಿ ಬಿಟ್ಬಿಡಿ, ಏನೋ ಒಂದು ಆ್ಯಕ್ಟಿವಿಟಿ ಮಾಡ್ತಾರೆ. ಒಂದು ಯಾವತ್ತೋ ವಾರಕ್ಕೊಂದ್ಸಲಿ ಸ್ವಲ್ಪ ಎಲ್ಲೋ ಒಂದು ಕಡೆ ಕೂತ್ಕೊಂಡು ಹರಟೆ ಹೊಡೆಯೋದು, ಒಂದು ಲೇಟ್ ನೈಟ್ ಆ್ಯಕ್ಟಿವಿಟಿ ಏನೋ ಒಂದು ಚೂರು ಮಾಡೋಕ್ಕೆ ಹೋಗ್ತಾರೆ, ಅಥವಾ ಎಲ್ಲೋ ಒಂದು ಕಡೆ ಫೋಟೋಗ್ರಫಿಗೆ ಎರಡು ದಿವಸ ಹೊಟ್ಟೋಗ್ತಾರೆ, ಅಥವಾ ಒಂದು ಟ್ರೆಕ್ಕಿಂಗಿಗೆ ಒಂದೆರಡು ದಿವಸ ಹೊಟ್ಟೋಗ್ತಾರೆ ಫ್ರೆಂಡ್ಸ್ ಜೊತೆ. ಬಿಟ್ಬಿಡಿ, ಅದು ಅವ್ರಿಗೆ ಫಿಸಿಕಲ್, ಇಮೋಷ್ನಲ್, ಮೆಂಟಲ್ ವೆಲ್ಬೀಯಿಂಗಿಗೆ ಒಂದು ಹೆಲ್ಪ್ಫುಲ್. ಆ ಒಂದು ಬೇರೆ ಗಂಡಸ್ರ ಜೊತೆ ಸೇರಿಕೊಂಡು ಅಲ್ಲಿ ಬರೀ ಆ ಒಂದು ಆ್ಯಕ್ಟಿವಿಟಿ ಅಲ್ಲ, ಅಲ್ಲಿ ಅವರ ಸಮಸ್ಯೆಗಳಿಗೆ ಮ್ಯೂಚುವಲ್ ಪರಿಹಾರನೂ ಹುಡ್ಕೊಂಡ್ಬಿಡ್ತಾರೆ. ಇವಾಗ ನಾನು ಹೇಳ್ದಂಗೆ ಒಂದೊಂದು ಇದರಲ್ಲೂ ಬೇರೆ ಬೇರೆ ಥರದ್ದು ಸಮಸ್ಯೆಗಳು ಈ ಮೇಲ್ ಮೆನೋಪಾಸಲ್ಲಿ ಕಾರಣ ಆಗುತ್ತೆ. ಅದನ್ನು ಸೊಲ್ಯೂಷನ್ ಹುಡ್ಕೋದಕ್ಕೆ ಒಬ್ಬೊಬ್ಬರು ಒಬ್ಬೊಬ್ಬರು ಗೈಡಿಂಗ್ ಫೋರ್ಸು, ಒಂದು ನಗದು, ಒಂದು ಜೋಕ್ಸ್ ಮಾಡೋದು, ಅದು ಒಂದು ಟೆಸ್ಟೋಸ್ಟೆರಾನ್ ಲೆವೆಲ್ ಬೂಸ್ಟ್ ಮಾಡುತ್ತೆ. ನೀವು ಈ ದೊಡ್ಡ ದೊಡ್ಡ ಪಾರ್ಕ್ ಲಾಲ್ ಬಾಗಲ್ಲೆಲ್ಲ ಹೋದರೆ ಅಲ್ಲಿ ನೋಡ್ತೀರಾ ನೀವು, ಐದೈದು ಆರು ಆರು ಗಂಡಸರು ಒಟ್ಟೊಟ್ಟಿಗೆ ವಾಕ್ ಮಾಡ್ಕೊಂಡು ಹೋಗೋದು, ಒಟ್ಟೊಟ್ಟಿಗೆ ಯೋಗ ಮಾಡೋದು, ಎಕ್ಸಸೈಸ್ ಮಾಡ್ಕೊಳ್ಳೋದು, ಅದೊಂದು ಪ್ಯಾಕಲ್ಲಿ ಮಾಡ್ಕೊಳ್ಳೋದು ಅವ್ರಿಗೆ ಒಂದು ಟೆಸ್ಟೋಸ್ಟೆರಾನ್ ಸಪೋರ್ಟಿವು.
ಇದು ಒಂದು ಜನರಲ್ ಆಗಿ ನಾವು ಸೋಷಲಲ್ಲಿ ಅಬ್ಸರ್ವ್ ಮಾಡ್ತೀವಿ. ಈ ಮೇಲ್ ಮೆನೋಪಾಸಲ್ಲಿ ಫಸ್ಟ್ ಅಡ್ರೆಸ್ ಮಾಡಬೇಕಾಗಿರೋದು ಲೈಫ್ ಸ್ಟೈಲ್ ಚೇಂಜ್ ಮಾಡ್ಕೊಳ್ಳೋದು. ಏನೇನು ಮಾಡಬೇಕು ಮಾಡಬಾರ್ದು ಅನ್ನೋದು ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ. ಮೊದಲನೇದು, ಈ ಜಾಸ್ತಿ ಸಬ್ಸ್ಟೆನ್ಸ್ ಅಭ್ಯಾಸಗಳಿದ್ರೆ ಅದನ್ನು ಬಿಡಬೇಕು. ಕಾಫಿ ಟೀಗಳು ಅದೆಲ್ಲ ಬಿಡಬೇಕು. ayurveda ಏನು ಹೇಳುತ್ತೆ ಅಂದರೆ, ಈ ಕಷಾಯ ಆಮ್ಲ ಲವಣ ರಸಗಳು ಟೆಸ್ಟೋಸ್ಟೆರಾನ್ ಲೆವೆಲ್ ಕಮ್ಮಿ ಮಾಡುತ್ತೆ, ಮಧುರ ರಸಗಳು ಸ್ವಲ್ಪ ಜಾಸ್ತಿ ಮಾಡುತ್ತೆ. ಮಧುರ ರಸಗಳು ಯಾವ್ಯಾವುದು ಜಾಸ್ತಿ ಮಾಡೋದಕ್ಕೆ? ಹಾಲು, ಒಂದು ಸ್ವಲ್ಪ ಅನ್ನ, ಎಲ್ಲ ಥರದ್ದು ನಟ್ಸ್ಗಳು, ಒಳ್ಳೊಳ್ಳೆ ನಟ್ಸ್ಗಳು ಸಿಗುತ್ತೆ. ಬಾದಾಮಿ ಆಗಲಿ, ಕ್ಯಾಶ್ಯೂ ಆಗಲಿ, ವಾಲ್ನಟ್ಸ್ ಆಗಲಿ, ಈ ನಟ್ಸ್ ಗಂಡಸರು ಸೇವನೆ ಮಾಡೋದು ಇಂಪಾರ್ಟೆಂಟು. ಪಿಸ್ಟಾಚು ಇದೆಲ್ಲ ಅವಾಗವಾಗ ಸೇವನೆ ಮಾಡ್ತಾ ಇರಬೇಕು. ಮತ್ತೊಂದು, ಫ್ರೂಟ್ಸ್ ಚೆನ್ನಾಗಿ ಸೇವನೆ ಮಾಡಬೇಕು. ತರಕಾರಿ, ಫ್ರೂಟ್ಸು ಎಲ್ಲ ಹೋಲ್ ಸಮ್ ಫ್ರೂಟ್ಸು. ಕೆಲವ್ರಿಗೆ ಡಯಾಬಿಟಿಕ್ ಇರೋರಿಗೆ ಇದು ಬೇರೆ ಅಪ್ಲಿಕೇಬಲ್ ಆಗುತ್ತೆ ಇದು. ಬಟ್ ಸ್ವಲ್ಪ ಫ್ರೂಟ್ಸ್ ಚೆನ್ನಾಗಿ ಸೇವನೆ ಮಾಡೋದು ಒಳ್ಳೆ ಟೆಸ್ಟೋಸ್ಟೆರಾನ್ ಇಂಕ್ರೂ ಇನ್ಕ್ರೀಸ್ ಮಾಡೋದಕ್ಕೆ ಒಳ್ಳೆ ಕಾರಣ. ಈಗ ವೆಜಿಟೇರಿಯನ್ಸಲ್ಲಿ ಉದ್ದು ಸೇವನೆ ಮಾಡೋದು ಟೆಸ್ಟೋಸ್ಟೆರಾನ್ ಇನ್ಕ್ರೀಸ್ ಮಾಡುತ್ತೆ. ತುಪ್ಪ, ಉದ್ದು, ದೋಸೆ, ಇಡ್ಲಿಗಳು ತಿನ್ನೋದು ಗಂಡಸ್ರಿಗೆ ಒಳ್ಳೆಯದು. ವಡೆ, ಸಾಂಬಾರು ತಿನ್ನೋದು ಒಳ್ಳೆಯದು. ಟೆಸ್ಟೋಸ್ಟೆರಾನ್ ಲೆವೆಲ್ಸ್ ಜಾಸ್ತಿ ಮಾಡುತ್ತೆ ದೇಹದಲ್ಲಿ. ಬೇರೆ ಟೆಸ್ಟೋಸ್ಟೆರಾನ್ ಲೆವೆಲ್ಸ್ ಜಾಸ್ತಿ ಮಾಡೋದು ಎಲ್ಲ ಥರದ್ದು seeds, pumpkin seeds, watermelon seeds, musk melon seeds. ಇನ್ನೊಂದು ಇವಾಗ ಮಕಾನ ತುಂಬ ಪಾಪ್ಯುಲರ್ ಆಗ್ತಾಯಿದೆ, ತಾಲ್ ಮಕಾನ, ಅದರದ್ದು ಸ್ನ್ಯಾಕ್ಸ್ಗಳು ತೊಗೊಂಬಂದು ತಿನ್ನಿ. ಇಷ್ಟು ನೀವು ಬಜೆಟ್ ಮಾಡ್ಕೊಂಡು ತಿನ್ನಬೇಕು. ತೂಕ ಹೆಚ್ಚಿಗಿತ್ತು ಅಂದರೆ ಬೊಜ್ಜು ಕರಗ್ಸೋಕ್ಕೆ ಇವೆಲ್ಲ ಒಳ್ಳೇದಲ್ಲ. ಎಕ್ಸಸೈಸ್ ಮಾಡ್ಕೊಂಡು ಇವೆಲ್ಲ ಐಟಮ್ಸ್ ಚೆನ್ನಾಗಿ ತಿನ್ನಬೇಕು. ನಾನ್ ವೆಜಿಟೇರಿಯನ್ನು ನಾನ್ ವೆಜಿಟೇರಿಯನ್ ಫುಡ್ ತಿನ್ಬೋದು, ಅದರಿಂದ ಟೆಸ್ಟೋಸ್ಟೆರಾನ್ ಲೆವೆಲ್ಸ್ ಇನ್ಕ್ರೀಸ್ ಆಗುತ್ತೆ. ಎಲ್ಲ ಥರದ ನಾನ್ ವೆಜಿಟೇರಿಯನ್ ಫುಡ್ ನೀವು ತೊಗೊಬೋದು, ಅದರಿಂದ ಟೆಸ್ಟೋಸ್ಟೆರಾನ್ ಲೆವೆಲ್ಸ್ ಜಾಸ್ತಿ ಆಗುತ್ತೆ. ಮತ್ತೊಂದು ಟೆಸ್ಟೋಸ್ಟೆರಾನ್ ಲೆವೆಲ್ಸ್ ಜಾಸ್ತಿ ಮಾಡ್ಕೊಳ್ಳೋದು ಸಕ್ಕರೆ ಪದಾರ್ಥಗಳು, ಎಳ್ನೀರು ಇವೆಲ್ಲ ತೊಗೊಳ್ಳೋದು ತುಂಬ ಒಳ್ಳೆಯದು. ಡಯಾಬಿಟಿಕ್ ಇತ್ತು ಅಂದರೆ ಅದನ್ನೆಲ್ಲ ಕಮ್ಮಿ ಮಾಡಿ, ಯಾಕಂದರೆ ನಲ್ವತ್ತು ಅಷ್ಟೊತ್ತಿಗೆ ಡಯಾಬಿಟೀಸು, ಹೈಪರ್ ಟೆನ್ಷನು ಇದೆಲ್ಲ ಬಂದುಬಿಟ್ಟಿರುತ್ತೆ. ಅದನ್ನೆಲ್ಲ ಕಮ್ಮಿ ಮಾಡ್ಕೊಳ್ಳೋಕ್ಕೆ ಪರಿಹಾರ ಒಂದು ಮಾಡಿ.
ಮತ್ತು ಇನ್ನೊಂದು ಟೆಸ್ಟೋಸ್ಟೆರಾನ್ ಲೆವೆಲ್ಸು ಹೈ ಲೆವೆಲಲ್ಲಿ ಇಟ್ಕೊಳ್ಳೋದಕ್ಕೆ ಮತ್ತೊಂದು ಮಾಡೋದು, ಜಾಸ್ತಿ ಡಿಯೋಡ್ರೆಂಟ್ಸ್ನ ಅಪ್ಲೈ ಮಾಡ್ಕೊಬೇಡಿ. ಈ ಡಿಯೋಡ್ರೆಂಟ್ಸ್ ಅಪ್ಲೈ ಮಾಡ್ಕೊಳ್ಳೋದು, ಪರ್ಫ್ಯೂಮ್ಸು ಇದೆಲ್ಲ ಅಪ್ಲೈ ಮಾಡ್ಕೊಳ್ಳೋದು ಏನಾಗುತ್ತೆ, ಅದು ಹೋಗಿ ಹಾರ್ಮೋನ್ಸ್ನ ಎಫೆಕ್ಟ್ ಮಾಡ್ಕೊಳ್ಳುತ್ತೆ. ಸೊ ಅದನ್ನು ಸ್ವಲ್ಪ ಅವಾಯ್ಡ್ ಮಾಡಿ. ಇದು ಒಂದು ಡೂಸ್ ಆ್ಯಂಡ್ ಡೋಂಟ್ಸಲ್ಲಿ ನಾನು ಇದು ಒಂದು ಪರಿಹಾರ ಹೇಳಿದ್ದೀನಿ.